ರೀ ಒಂದಾಕೆ ಎಳ್ನೀರ.
ಯಾಕ್ಲೇ?
ರಶ್ಮಿ ರಶ್ಮಿ ತರ ಕೇಳಿದ್ಲು, ಬೆಂಗಳೂರಿಗೆ ಹೋದಳಂತೆ. ಅವ್ರ ಊನ್ಗೋರ ಅಪ್ಪಂಗೂ ತಗೊಂಡೋಗ್ಬೇಕು ಅಂದ್ಬಿಟ್ಟು ಅಂದ್ಲು ಕತೆಯಲ್ಲಿ ಒಂದು ಒಂದು ಹತ್ತು ನಾರೇ ಒಂದು ಹತ್ತು ಎಳ್ನೀರ್ ಕಿತ್ತಾಕಿ ಅಲ್ಲಿ.
ಏ, ಯಾಕೆ ಅಲ್ಲೆಲ್ಲೂ ಸಿಗಕ್ಕಿಲ್ವಾ?
ಯಾಕಪ್ಪ ಸಮದೋದಿಯ ಕೆಡಿಗೆ ಒಂದು ಹತ್ತು ಹದಿನೈದ ಹಾಕೊಂಡು ಡಿಕ್ಕಿಗೆ ಹಾಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬರ್ತಾರಂತೆ. ಅದು ಯಾಕೋ ಹೋಗ್ಬೇಕಂತೆ. ಅದಕ್ಕೆ ಹಂಗ್ ಅಂತಿದ್ಲು, ಎಲ್ಲಿ ತಗೊಂಡೋಗ್ಬೇಕು ಅಂದ್ಬಿಟ್ಟು ಪ್ರೆಸ್ ಆಗಿರೋ ತಗೊಬನ್ನಿ ಅಂದ್ಬಿಟ್ಟು ರಶ್ಮಿಯರ ಅವ್ರ ಹಂಗ ಅಂತಿದ್ಲಂತೆ. ಅದಕ್ಕೆ ಕತೆ ಮಾವನ್ ಕರೆ ಯಾಕೇನಾರು ಕೆಡಗಿಸ್ಕೊ ಬನ್ನಿ ಅಂತ ಅಂದವಳೆ. ಒಂದು ಹತ್ತು ಹದಿನೈದು ಕೆಡಿ ಕೆಡಿಕ ತಗೊಬನ್ನಿ ಇಲ್ಲಿ.
ಓ ಸರಿ ಬಿಡವ, ಹತ್ತಾರೆ ಯಾರು ಇಲ್ಲಿ ನಂಗೆ ಗೊತ್ತಾಕತ್ತದ.
ಯಾಕಾಯ್ಕಿಲ್ಲ ಹತ್ಬೋದು ಕಂತೆ, ಹುಷಾರಾಗ ಹತ್ತಿ ಹತ್ಬಿಟ್ಟು ಕೆಡಗಾಕಿ. ನೀ ಏನ್ ಅನ್ಕೊಳಕಿಲ್ಲ ಅವಳು ನೋಡು. ಕೊಡ್ಬೇಕಲ್ಲ ಅಂದ್ಬಿಟ್ಟು ಕೊಡ್ನಿಲ್ವಲ್ಲ ನಮ್ಮ ಅವ್ವ ಅಪ್ಪನ್ಗೆ ಅನ್ಕೊಳಕಿಲ್ವಾ? ಕೆಡ್ಗೆ ಹಾಕಿ. ಹೇಳವ ಎಸದಿ, ಅದಕ್ಕೆ ಏನ್ ಮಾಡ್ತಾ ಇದ್ದೀರಿ? ಆಟೋ ತಕ್ ಬಂದಿದ್ದ ಕಣವ. ನಿಮ್ಮ ಅಣ್ಣ ಎದ್ದೆ ಹೊತ್ತಿಗೆ ಬಂದಿತ್ತು ಹೊಸವ ಕೊಟ್ಟಿಗೆಯಿಂದ ಈಚೆ ಕಟ್ಟಾಕಕ್ಕೆ ಅಂದ್ಬಿಟ್ಟು ಕಸ ಪಾಸ ಯಾವಾಗ ಹಾಕಕ್ಕಿಲ್ವಲ್ಲವ. ಅದಕ್ಕೆ ನೋಡದ ಒಂಚೂರು ಅವತ್ತಿಂದನೂ ಕೊಟ್ಟಿಗೆ ತೊಳ್ದಿತ್ತಿಲ್ಲ. ಹಬ್ಬದ ದಿವಸ ತೊಳೆದಿದ್ದು ಏನು ಎಲ್ಲವ ಗಲೀಜಿಡ್ ಕುಂತಿತ್ತಲ್ಲ. ಹೊಸಿ ಕೊಟ್ಟಿಗೆ ತೊಳೆಯೋದ ಅನ್ಕ ಬಂದಿದೆ ಕಣವ. ತೊಳೆದ್ಬಿಟ್ಟು ಈಗ ನಿಮ್ಮ ಅಣ್ಣನ ಕೈಲಿ ಒಂದು ರಶ್ಮಿ ಅದೇನೋ ಬೆಂಗ್ಳೂರಿಗೆ ಹೋದಾಳಂತೆ. ಅವ್ರ ಅವನಿಗೆ ಅವ್ರ ಅಪ್ಪನಿಗೂ ಎಳ್ನೀರ ತಕೊಬರಕ್ಕೆ ಕೇಳಿದ್ಲು. ಒಂದು ಹತ್ತು ಹದಿನೈದು ಕೆಡಗ್ಸೋದ ಅನ್ಕೊಂಡು ಬಂದೆ. ಹೇಳ್ತೇನೆ ನಿಮ್ಮ ಅಣ್ಣನಿಗೆ ಈಗ ಹೊತ್ತದೆ. ಇನ್ನೇನವ, ಇನ್ನೇನು ಸಮಾಚಾರ ಹೇಳ್ಬೇಕು ಕಣತ್ಕೆ. ಏನವ ಹೇಳವ? ಅಯ್ಯೋ ಅಲ್ಲ ಕಣತ್ಕೆ, ಇವಂಗೆ ಏನಕ್ಕ ಅದಕ್ಕೆ ರತ್ನಾಕನ್ ಗಂಡಂಗೆ ಬಂದಿರೋ ಮಲ್ಲಗ್ರ. ಆ ಹಿಂಗ ಆಡಿದ್ರೆ ಹಂಗೆ ಮಾಡೋದಕ್ಕೆ ಆ ನಿಮ್ಮನ್ಗೆ ಹೋಗೋದೇ ಬೇಡ ಅಂತ ಅಂದಂತಲೇ ಅವ ಮಾತಾಡೋ ಮಿಸ್ ಇವ. ಅವನಿಗೆ ಜ್ಞಾನ ಬೇಡವಾ? ಅವನಿಗೆ ನಾಚಿಕೆ ಮಾನ ಮರೋದು ಇಲ್ವಾ? ಏರೋಪ್ಲೇನಲ್ಲಿ ಹೋದ್ರೆ ನನ್ನ ಮಗಳಿಗೆ ಏನಾರು ಆಯ್ತದೆ ಅಂತ ಅಂತ ಕೂತಾನದು ಯಾವ್ದು ಇದು ನಡಿಯ ನಡಿ ಅಂತದಕ್ಕೆ ಇವನಿಗೆ. ಇವ್ನಿಗೆ ಏನದಕ್ಕೆ ಮಲಗ್ರ ಬಂದಿರೋದು ಇವನಿಗೆ? ಇವನು ಎತ್ತಿಗೆ ಬೆಂಕಿ ಕಕನ ಹೋಗಿ. ಅಲ್ಲ, ಸ್ವಲ್ಪನೂ ಬುದ್ಧಿ ಬೇಡವಾ? ಸ್ವಲ್ಪನೂ ಬುದ್ಧಿ ಬೇಡವದಕ್ಕೆ ಹೇಳ್ತಿರಲ್ಲ ಎಲ್ಲಾರು. ಅಯ್ಯೋ ನಾವಾರು ಅಂತ ಕರ್ಕೊಂಡೋಗಿ ತೋರಿಸ್ನಿಲ್ಲ. ನನ್ನ ಬಡವ್ರ ಮನೆಗೆ ಹುಟ್ಟಿ ನನ್ನ ಮಗಳು ಪಡ್ಬಾರ ನರ್ಕ ಪಟ್ಲು. ಹೆಂಗೋ ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ ಅನ್ಕೊಂಡು ಎಷ್ಟೊತ್ತಿಗೆ ಖುಷಿ ಪಡ್ತಿದ್ದಿಲ್ಲ. ನಾವಾರೆ ಕರ್ಕೊಂಡೋಗಿ ಏರೋಪ್ಲೇನಲ್ಲಿ ತೋರಕ್ಕಾಗ್ಲಿಲ್ಲ. ಹೆಂಗೋ ಏರೋಪ್ಲೇನಲ್ಲಿ ಹೋಯ್ತಾವನೆ ಹೋಯ್ತಾವಳು ನನ್ನ ಮಗಳು ಅನ್ಕೊಂಡು ಸಂತೋಷ ಪಡ್ಬೇಕು ತಾನೇ. ಅಲ್ಲ ಕಣಕ್ಕೆ ಇವಕ್ಕೆ ಏನು ಕೇಳಿ ಬಂದಿರೋದು? ಅಯ್ಯತ್ತು ನಾನು ಹೇಳ್ತೀನಿ ಅದಕ್ಕೆ ಕೇಳ್ಕೊಳ್ಳಿ. ಅದೇನೋ ಅಂತಿರಂತೆ ಹಂಗೆ ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಹೆದ್ಗೋದ್ರು ಅನ್ನಂಗೆ. ಇಷ್ಟಕ್ಕೆ ಅಂಟ ಪದ್ಮನು ಪದ್ಮನ ಗಂಡು ಬಂದು ಕೂತ್ಕೊಂಡು ಒಸಿ ಅದಕ್ಕೆ ಹಿಂಗೆ ತೋರ್ ಹಾಕಿದ್ರಿ ನೀವು, ನೀವು ತೋರಿತ್ ನಾವು ಮಾಡ್ಕೊಂಡು ಈಗ ಹಿಂಗೆ ಆಡ್ತಾ ಕುಂತವ್ರಿ ಅನ್ಕೊಂಡು ನಮಗೂ ಒಂದೊಂದು ಮಾತು ಕಣಕ್ಕೆ ನಮಗೆ ನೆಮ್ಮದಿಲ್ಲ. ಈಗ ಏನಕ್ಕೆ ಮಾಡೋಣ ನಾನು? ಏನು ಮಾಡೋಣ ಹೇಳಿ? ನಿಮ್ಮ ಜಯಣ್ಣಂಗೆ ಏನಾದ್ರು ಗೊತ್ತಾರ ಗೊತ್ತು ತಾನೇ ಹೆಂಗೆ ಆಡ್ತಾರೆ ಅಂದ್ಬಿಟ್ಟು. ನಿನ್ಗೆ ಯಾಕೆ ಬೇಕಾಗಿತ್ತು ತೋರಾಕ ಬುದ್ಧಿ? ಅವ್ರು ಎಲ್ಲರೂ ಮಾಡ್ಕೊಳ್ಳೋರು ಬಿಡೋರು, ನೀನು ತೋರಾಕ ಕೇಳಿತ. ಆ ಮೊದಲೇ ಬೈತಿದ್ರು ಅವತ್ತೇ.
ತೋರ್ತಾ ಕೂತಾಳು ತೋರ್ತಾವ, ನಾಳೆ ದಿವ್ಸಕ್ಕೊಂದು ಉರುಕ್ತು ದೊಂಕ್ತು ನಿನ್ ತಲೆ ಮೇಕೆ ಬತ್ತ ಸುಮ್ಕಿರು. ಮೊದಲೇ ರತ್ನಾಕನ್ ಗಂಡ ಸರಿ ಇಲ್ಲ ಅವನು, ತಿರ್ಗವ ಗೊತ್ತಾಯ್ತದ ಇರು ಅನ್ಕೊಂಡು ಇವ್ರು ಹಂಗಂತಿದ್ರ. ಈಗ ನೋಡಿದ್ರೆ ಅದ ಅವ್ರು ಹೆಂಗಂದ್ರು ಹಂಗೆ ಇವನು ಈಗ ಕಿರಿಕಿರಿ. ಅವಳು ಅವೆಣ್ಣು ನಮ್ಮ ಅಪ್ಪ ಹೇಳಿಲ್ಲ ನಾನು ಬರೋಕಿಲ್ಲ, ನಮ್ಮ ಅಪ್ಪ ಇನ್ನು ನನ್ ಕೊಟ್ಟು ಮಾತಾಡ್ದಂಗೆ ಆಯ್ತಾನೆ ಅಂತ ಅವೆಣ್ಣು ಡೈರೆಕ್ಟಾಗಿ ಗಣ ಕೊಟ್ಟು ಹೇಳ್ಬಿಟ್ಟದೆ. ಅವನೇನು ಹೊಸಿ ಬೇಜಾರು ಮಾಡ್ಕೊತಿದ್ದೀವಂತೆ. ಈಗ ಹೋಗಿ ಆಲೆ ಮೂರ್ನಾಲ್ಕು ದಿವಸ ಆಗಬೇಕಾಗಿತ್ತು, ಏನೇನೋ ಅದು ಇದು ಅಂತ ಏನೇನೋ ಸುಳ್ಳು ಹೇಳಿ ಅದನ್ನ ಟಿಕೆಟ್ ಕ್ಯಾನ್ಸಲ್ ಮಾಡಿಸಿ ಅದೇನೋ ಇನ್ನೊಂದು ನಾಲ್ಕು ದಿವ್ಸಕ್ಕೆ ಹೋಗಂಗೆ ಹಾಕಿಸ್ಕೊಂಡಿದಾರಂತೆ. ಈಗ ನೋಡ್ರೆ ನೆನ್ನೆ ಸಂಜೆಲ್ಲ ಅವೆಣ್ಣಂಗೆ ಅಂದದೆ. ಇವನು ಏನು ಹೊಸಿ ಬೇಜಾರು ಮಾಡ್ಕೊಂಡಿಲ್ವಂತೆ ಪದ್ಮನ್ ಮಗ. ಬೇಡ ಹೋಗಮ್ಮ, ನಾನು ಒಯ್ಕೆ ಇಲ್ಲ, ಇವಳು ಹಿಂಗಾದ್ಮೇಲೆ ಇನ್ಯಾಕೆ ಇನ್ಯಾಕೆ ಹೋಗನೆ ಜಗಳಾಡ್ಕೊಂಡು ಕಾದಾಡ್ಕೊಂಡು ಬೂದಿ ಉಯ್ಕೊಂಡು ಹೋಗ್ಬೇಕಾ ನಿಮ್ಮನ್ಗೆ, ನಾನು ಹೋಗೋದೇ ಬೇಡ, ನಾನು ಹೋಗೋಕೆ ಇಲ್ಲ ಅನ್ಕೊಂಡು ಅವ್ನು ಕೂತಿದ್ದಾನಂತೆ. ಅದಕ್ಕೆ ಏನತ್ತಗೆ ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಹಿಂಗಾದ್ರೆ ಹೆಂಗೆ ಮಾಡೋದು, ಏನು ಇವರೇ ಸರಿಯಾ ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊತಿತ್ತು ಕಣದ್ಕೆ. ಆ ಪದ್ಮನ್ ಗಂಡ ವ್ಯಾಪಾರಕ್ಕೆ ಹೋಗೋರು ಎದ್ದು ಹೋಯ್ತಿದ್ರಲ್ಲ, ಹೋಗೋಕ್ಕಿಂತ ಮುಂಚೆಗೆ ಪಾಪ ಬಂದು ಕುತ್ಕೊಂಡು ಎಲ್ಲನೂ ಹೇಳ್ಬಿಟ್ಟು ಹೋದ್ರು. ಅಲ್ಲ ಕಣದ್ಕೆ ಅವ್ರದ್ದೇನೋ ತಪ್ಪು ಅನ್ನಂಗಿದ್ದದಕ್ಕೆ ಹೇಳ್ತೀರಲ್ಲ ತಪ್ಪ. ಅಲ್ಲ ನಾವೇನೋ ಹೋಗ್ಲಿ ತಬ್ಲೆಣ್ಣು ಬಿಡು ಪಾಪ ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅಂತ ನಾವು ಮಾಡಿದ್ರೆ ಹಿಂಗವ ಹೇಳ್ರದ್ಕೆ ಹೇಳಿ ನೀವೇ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅಂತ ನಾವು ಆಸೆ ಮಾಡಿದ್ದು. ಹಾಂ ಪಾಪ ರತ್ನಾಕಂಗೆ ಬಾರ್ವಾಗ ಅವಳೆ ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅಂತ ನಾವು ಮಾಡಿದ್ರೆ ಇವು ಹಿಂಗಾದ್ರೆ ಹೆಂಗತ್ಕೆ ಮಾಡೋದು? ಈಗ ನನಗೆ ಬಂದು ಕೇಳ್ತಾ ಕೂತವ್ರು ಇವರು ನೋಡೋರು. ಅದಕ್ಕೆ ಮತ್ತೆ ಮಧ್ಯದಲ್ಲಿ ನಿಂತ್ಕೊಂಡೋದ್ಕೆ ತೋರಾಕ್ನೇ ಬೇಡ್ದು. ಅದಕ್ಕೆ ಸದಿ ಒಂದು ಹೆಣ್ಣಿರತ್ತಕ್ಕೆ ಸಾವಿರ ಜನ ತೋರಾಕ್ತಾರೆ, ಮೊದಲು ನಿಂತವ್ರು ಜವಾಬ್ದಾರಿ ತಕೊಳಕ್ಕಾಗದ. ಅದೊಳ್ಳೆ ಸರಿ ಆಯ್ತು ಪದ್ಮನ್ ಗಂಡಂದು ಪದ್ಮಂದುವೆ ಅದೇ ನಿನ್ ಮೇಲೆ ಕೇಳ್ಬಿಟ್ಟವ್ರು ಅವರು. ಈಗ ನಾನು ಹೇಳೋದು ಹಿಂಗೆ ಆಡಿ ಅಂತ ಹೇಳ್ಕೊಟ್ಟಿದ್ಯಾ ನೀನು, ಏನೋ ಒಂದು ಒಳ್ಳೇದಾಗ್ಲಿ ಅಂತ ತಂದು ತೋರಾಕಿರೋದು ಮಾಡ್ಬಾ ಹಂಗವ. ಯಾರು ತೋರಾಕ್ತಾರೆ ಕಣ, ಒಂದು ಹೆಣ್ಣ ಒಂದು ಕಲ್ಯಾಣ ಆಗಲಿ ಅಂತ ಅದನ್ನೇ ತಪ್ಪು ಅನ್ನಕ್ಕಾಗ್ತದ. ಅವ್ರ ಆಡ್ತಾರ ನೀನಾಗ ತಲೆಗೆಡ್ಸ್ಕೊಂಡು ಸದಿ ಸುಮ್ಮನಿರು. ಅಯ್ಯೋ ಹಂಗಲ್ಲ ಕಣಕ್ಕೆ, ನಿಮ್ಮ ತಮ್ಮನ್ ಗೊತ್ತಾದ್ರೆ ಏನದಕ್ಕೆ ಗತಿ? ಈಗ ನಿಮಗೆ ಗೊತ್ತು ತಾನೆ ಅವ್ರ ಬುದ್ಧಿ ಹೆಂಗೆ ಅಂತ. ನಿಮ್ಮ ತಮ್ಮನ್ ಗೊತ್ತಾದ್ರೆ ಹೊಸಿ ಇದು ಮಾಡಾರ ಏನು ಆಯ್ಕೆ ಸುಮ್ಕಿರು. ಈಗ ಹೆಂಗೆ ಮಾಡೋದು ಅಂತ ಅದಕ್ಕೆ ಬನ್ನಿ ಹೋಗ್ಬಿಟ್ಟು ಹೇಳ್ಬಿಟ್ಟು ಈಗ ಕಳ್ಸಿರೋ ಬಿಟ್ಟಿರೋ ನೀವು ಏನು ಎಂತು ಅಂದ್ಬಿಟ್ಟು ಕೇಳ್ಬಿಟ್ಟು ಬರೋದ ಬನ್ನಿ ಒಂದು ಬುದ್ಧಿ ಹೇಳ್ಬಿಟ್ಟು. ಇವು ಹಿಂಗಾದ್ರೆ ಅದಕ್ಕೆ ಇವ್ರು ಸಂಬಂಧ ಹಾಳು ಮಾಡ್ಕೊತಾರೆ ಕಣಕ್ಕೆ. ಈಗ ಅದಕ್ಕೆ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಒಳ್ಳೆ ಒತ್ತಾಸೆ ಆಗೋದು ಕಣಕ್ಕೆ. ಅವನು ಒಳ್ಳೆ ಹುಡುಗ, ಒಳ್ಳೆ ಸಂಬಳದಲ್ಲಿ ಅವನೇ, ಅಚ್ಚುಕಟ್ಟಾಗಿ ಅತ್ತೆ ಮಾವ ಅನ್ಕೊಂಡು ಆಸೆಯಿಂದ ನೋಡ್ಕೊಳ್ಳೋನು, ಅವ್ರನ್ನ ಮೇಕ್ ಎತ್ಕೊಳ್ಳೋನು ಕಣಕ್ಕೆ. ಇವನು ಇವ್ರು ಹಿಂಗೆ ಆಡ್ಕೊಂಡು ಕುತ್ಕೊಂಡ್ರೆ ಅವನಿಗೆ ಹೋಗಕ್ಕೆ ಅನ್ಸ್ಬೋದದು, ಬರಕ್ಕೆ ಅನ್ಸ್ಬೋದದು. ಎತ್ಕೊಂಡನ ಅವ್ನ ಮೇಕೆ ಏನೋ ಒಯ್ದ ಓದ್ತಾರೆ. ಅವ್ನ್ಗೆ ಆರೇ ಹೇಳಿದ್ನಂತೆ, ನೀನು ಚೆನ್ನಾಗಿ ಓದೋ, ನಿನ್ನ ಕೆಲಸ ಕೆಲಸ ನಾನು ಕೊಡಿಸ್ತೀನಿ ಅಂತ ಎಲ್ಲ ಅಂದಿದ್ನಂತೆ. ಹಂಗೆ ಅಂತ ಇವನ ಇವು ಹೆಂಗೆ ದಡ್ಡಗಳಂಗೆ ಉಪಯೋಗಿಸ್ಕೊಂಡಾರದಕ್ಕೆ ಒಂದು ರೂಪಾಯಿ ಖರ್ಚಿಲ್ದರೆ ತಾವೇ ಏನನುವೆ ಸಾಲ ಕೊಟ್ಕೊಂಡು. ಆ ಹಿಂಗಾದ್ರೆ ಈಗ ಪುಕ್ಸಟೆ ಬಿಟ್ಬಿಡ್ತೀವಿ ಐದು ಲಕ್ಷ ಅಂತಿದ್ರು. ಹಿಂಗಾದ್ರೆ ಬಿಟ್ಟಾರ ಮಡಿ ದುಡ್ಡು ಅಂದಾಗ ಏನಂತ ಅಂದ ನೀನು ರತ್ನಾಕೊಂದು ಗಂಡನ ಕೈಲಿ. ಅದಕ್ಕೆ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಅವ್ನ ತಾವು ಏನಾರೆ ನಾ ಕಾಸು ದುಡ್ಡಿದ್ ಬಿಟ್ಟಿದ್ರೆ ಅವನ್ನ ಹಿಡಿಯೋಕಾಯ್ತಿತ್ತಿಲ್ಲ ಕಣದ್ಕೆ. ಏನಾರ ತಿಳ್ಕೊಳ್ಳಿ. ಅಯ್ಯವ್ವ, ಹಿಡಿಯೋಕಾಯ್ತಿತ್ತ ಅವನ್ನ? ಅದಕ್ಕೆ ದೇವರು ಯಾರಿಗೆ ಎಷ್ಟೆಷ್ಟು ಕೊಡಬೇಕು, ಏನೇನು ಕೊಡಬೇಕು ಅನ್ನೋದನ್ನ ತೀರ್ಮಾನ ಮಾಡ್ಕೊಂಡೆ ಕೊಡೋದು ಅವನು. ಅವನೇನು ದಡ್ಡನಾದ ದೇವರು ಮಾಡು ಬಂಗವ. ಇವಕ್ಕೇನು ಮಾನ ಮರುವದಿ ಏನಾದ್ರು ಇದ್ದದ? ಸುಮ್ಮನೆ ಇರು ಎಸದಿ. ಆಯಿತು, ನಿಜವಾಗ್ಲೂ ಜ್ಞಾನ ಮನ ಅನ್ನೋದು ಒಂಚೂರಾರು ಇರಬೇಕು. ಏನೋ ಓಲಿ ನಾವಾರು ಹೋಗೋಕ್ಕಾಗಲಿಲ್ಲ, ನಮ್ಮ ಮಕ್ಳಾರ ಓಲಿ ಅಂದಾನೆ ಬಿಟ್ಟು ಇದೊಂದು ದೊಡ್ಡ ಸುದ್ದಿಯ ಮಗ ಇದು. ಆ ಇಂಥದ್ದು ಸುದ್ದಿಗಳ್ನು ಪ್ರಚಾರ ಮಾಡ್ಕೊಂಡು ಹೋದಾರ ಹೋದ್ರ ತನ್ನ ನೆಮ್ಮದಿ ಸಿಕ್ಕದ. ಯಾರ್ಗಾರ ಒಂದು ನಾಲ್ಕು ಜನಕ್ಕೆ ಒಪ್ಸಿದ್ರೆ ಯಾರು ಹೋಗಿತಾರೆ ಹೇಳು? ಕ್ಯಾಕೆ ಕುರ್ಸಿ ಅವ್ರ ಗಣ್ಣು ಇರ್ತಾವ್ರು ಎಲ್ಲರೂ ಹೋಯ್ತಾರೆ ಕಣೆ. ನಿನಗೆ ಕೈ ಅಂತ ಉಗಿ ಉಗಿವಲ್ರ. ಆಗ ಉಗ್ದಾಗ ಇವನಿಗೆ ಸಮಾಧಾನ ಅದದೆ ಅವನಿಗೆ, ರತ್ನಿ ಗಂಡನ್ಗೆ. ಅವನು ಯಾವ ಬುದ್ಧಿ ಕಲ್ತಿದ್ದಾನ ಕಾಣೆ ಕಣವ ಅವನು. ಅಯ್ಯೊಳೆ ತಲೆ ಕೆಟ್ಟ ನಾಯಿಗಳು ಆಡ್ತಾವಲ್ಲ ಹಂಗೆ ಒಸಿ ಹೊಟ್ಟೆ ಉರ್ಸಲ್ಲ ಸುಮ್ಕಿರು. ಪಾಪ ರತ್ನಿ ಆಗಿರೋದಕ್ಕೆ ಅವ್ನು ಕೊಟ್ಟು ಹೊಡೆದಾಟ ಮಾಡಾಳೆ. ಹಂಗು ಬೇಡ ಬೇಡ ಆಯ್ಕಿಲ್ಲ ಅಂತಿದ್ಲು ಕಣವ. ಆಯ್ಕಿಲ್ಲ ಅಂದ್ರೂ ಎಲ್ಲ ಹಿಂಸೆ ಮಾಡಿ ಮಾಡಿದ್ರು ಪಾಪ. ಬೆಣ್ಣ ತಗೊಂಡೋಗಲ್ಲಿ ಸಿಕ್ಸ್ಬಿಟ್ಟು ಪಡ್ಬಾರ ನರ್ಕ ಪಟ್ಟವಳೆ ಕಣ್ಣು ಎಸದೇವಳು. ಅವ್ನು ಸೇರಿ ಒಸಿ ಹೊಟ್ಟೆ ಉರ್ಸಿದ ನನ್ನ ಮಗನು ಪಾಪ ಭಾಳ ಹೊಟ್ಟೆ ಉರ್ಸ್ಬಿಟ್ಟನೆ ಕಣ್ ಮಗ. ನೀನೇನಾರು ಅನ್ಕೋ. ಈಗ ಹೆಂಗೆ ಮಾಡೋದವ? ಅಲ್ಲ ಕಣದ್ಕೆ ಅವ್ನು ಹೆಡ್ತಿ ಕರ್ಕೊಂಡು ಅವ್ನು ಕಾಡ್ಗೆ ಹೋಗ್ಲಿ, ನಿನಗೆ ಯಾಕಪ್ಪ ಅಂದ್ಬಿಟ್ಟು ಕೇಳೋದ ಬಿಡೋದಕ್ಕೆ ಕೇಳೋದ ಬಿಡಿ. ಬನ್ನಿ, ಇವರು ಇವತ್ತು ಇರಕ್ಕಿಲ್ಲ, ಮೈಸೂರಿಗೆ ಹೋಯ್ತಾರೆ. ಅದಕ್ಕೆ ಅವ್ರು ಮೈಸೂರಿಂದ ಬರೋದಕ್ಕೆ ನಾವು ಹೋಗ್ಬಿಟ್ಟು ಬಂದ್ಬಿಡ್ಬೇಕನ್ನೋದಕ್ಕೆ. ಇಲ್ಲ ಅಂದ್ರೆ ಅಂತೂ ಇವನ್ ಕೈಲಿ ನಾನು ನಿಮ್ಮ ತಮ್ಮನ ಕೈಲಿ ಜಗಳ ಆಡ್ಬೇಕಾಯ್ತದೆ. ಒಳ್ಳೆ ಗಾಚಾರ ಆಯ್ತಲ್ಲವ, ತೋರಾಕ್ ತೋರ್ನ ಹಿಂಗೆ ಇಟ್ಕೊಂಡಾರ ಅವ್ರ ತಾನೇ. ಅದಕ್ಕೆ ಕಂಡೀಷನಾಗಿ ಹೇಳ್ಬಿಡಿ, ಇದ್ಯಾವ ಹಣೆ ಬರಂತಾರ ನಮಗೆ. ಅವನಿಗೆ ಕಂಡೀಷನಾಗಿ ಹೇಳ್ಬಿಡಿ, ಬಾಡಿ ಇದ್ರ ಕಿರ್ಕುಳ ಕೊಟ್ರ ನೀವು ಇದು ಮಾಡ್ಬೇಕು. ಅದ್ ಬಿಟ್ಟು ನೀವು ಅಲ್ಲಿಗೆ ಹೋಗಂಗಿಲ್ಲ ಇಲ್ಲಿಗೆ ಹೋಗಂಗಿಲ್ಲ ಅಂತ ಮಾತ್ರ ಯಾವುದೇ ಕಾರಣಕ್ಕೂ ಹೇಳಂಗಿಲ್ಲ ಅಂತ ಹೇಳ್ಬಿಟ್ಟು ಬರ್ಬೇಕು ಕಣದ್ಕೆ. ಹೋಗಿರೋದಕ್ಕೆ ನೀವು ಚೆನ್ನಾಗಿ ಅವನಿಗೆ. ನನ್ಗೆ ಅವ್ನು ಕೊಟ್ಟು ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ. ಎಸದ ಇವ್ ರತ್ನಾಕನ್ ಗಂಡ ಕೊಟ್ಟೆ. ನೀವು ಹಂಗೆ ಅನ್ನಿ, ನೀವು ಈಗಲೇ ಬಿಗಿ ಬಂದು ಭದ್ರ ಮಾಡಲಿಲ್ಲ ಅಂದ್ರೆ ಅದಕ್ಕೆ ಸರ್ ಬರೋಕಿಲ್ಲ. ಸರಿ ಬಿಡವ, ಆಯಿತು. ಅಯ್ಯೋ, ನನಗೋಸಿ ಕೆಲಸ ಇತ್ತು ಕಣ್ಮಗ ಇಲ್ಲಿ. ಏನು ಮಾಡೋದು ಕಾಣಕ ತಗೋವತ್ತಾಗಿ. ಸರಿ ಆಯಿತು, ಒಂದು ಹತ್ತು ಗಂಟೆ ಬಸ್ಸಿಗೆ ಬರ್ತೀನಿ ಅವ. ರೆಡಿಯಾಗಿರು, ಅದೇ ಬಸ್ ಕತ್ಬಿಡು. ಇನ್ನು ಅಲ್ಲಿ ಬೇರೆ ಇಳಿಯಕ್ಕಿಲ್ಲ ನಾನು. ಬೇಡ ಕತೆ ಬಂದೋದಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದಿರ್ತೀನಿ, ಅದೇ ಬಸ್ ಕತ್ಕತ್ತೀನಿ. ಸರಿ ಕಣವ, ಆಯಿತು, ಅಷ್ಟು ಮಾಡು ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.